Udupi ಜಿಲ್ಲಾ ಬಿಲ್ಲವ ಯುವ ವೇದಿಕೆಯ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲಾ ಬಿಲ್ಲವ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ 171ನೇ ಜನ್ಮದಿನಾಚರಣೆ ಪ್ರಯುಕ್ತ ಗುರು ಸಂದೇಶ ಸಾಮರಸ್ಯ ಜಾಥಾವನ್ನ ಇದೇ ಸೆಪ್ಟೆಂಬರ್ 21ರಂದು ಉಡುಪಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಉಡುಪಿ ಜಿಲ್ಲಾ ಬಿಲ್ಲವ ಯುವ ವೇದಿಕೆಯ ಅಧ್ಯಕ್ಷ ಪ್ರವೀಣ್ ಎಂ ಪೂಜಾರಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬನ್ನಂಜೆ ಜಯಲಕ್ಷ್ಮಿಯ ಪಾರ್ಕಿಂಗ್ ಪ್ರದೇಶದಲ್ಲಿ ಮಹಿಳಾ ಪೊಲೀಸ್ ಅಧಿಕಾರಿ ರೀನಾ ಸುವರ್ಣ ಮತ್ತು ದೈವ ನರ್ತಕ ರವಿ ಪಡ್ಡಂ ಅವರು ಗುರು ಸಂದೇಶ ಸಾಮರಸ್ಯ ರಥಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ. ಸಂಸದರು, ಶಾಸಕರು, ರಾಜಕೀಯ ನಾಯಕರು, ಜನಪ್ರತಿನಿಧಿಗಳು, ಸಮಾಜದ ಮುಖಂಡರು ಹಾಗೂ ಉಡುಪಿ ಎಲ್ಲಾ ಬಿಲ್ಲವ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ತಿಳಿಸಿದ್ದಾರೆ. ಬನ್ನಂಜೆ ಜಯಲಕ್ಷ್ಮಿ ಎದುರುಗಡೆಯಿಂದ ಆರಂಭಗೊಳ್ಳುವ ಜಾಥಾವು city bus stand, court road, mission compound, Bailur Mahishamardini ದೇವಸ್ಥಾನ, ಕೊರಂಗ್ರಪಾಡಿ, ಮಾರ್ಪಳ್ಳಿ ಕುಕ್ಕಿಕಟ್ಟೆ, ಅಲೆವೂರು, ರಾಂಪುರ, ದೆಂದೂರು ಕಟ್ಟೆ, ಮಣಿಪುರ ಮಾರ್ಗದ ಮೂಲಕ ಸಾಗಿ ಬಂದು ಕಟಪಾಡಿ ಶ್ರೀ ವಿಶ್ವನಾಥ ಕ್ಷೇತ್ರದಲ್ಲಿ ಗುರುಪೂಜೆಯೊಂದಿಗೆ ಸಂಪನ್ನಗೊಳ್ಳಲಿದೆ ಎಂದು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷ ದಿವಾಕರ್ ಸನಿಲ್, ಉಪಾಧ್ಯಕ್ಷರಾದ ಮಹೇಶ್ ಕುಮಾರ್ ಮಲ್ಪೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಸಂದೇಶ, ಗುರುಗಳ ಸಂದೇಶ ಜಾಥೆ ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಇವತ್ತು ಗುರುಗಳು ಕೊಟ್ಟಂತಹ ಸಂದೇಶಗಳೇನಿದೆ ಅದು ನಮ್ಮ ಯುವ ಜನತೆಗೆ ಸಿಗಬೇಕು ಅಂತ ಹೇಳಿ. ಇವತ್ತು ಗುರುಗಳು ಹೇಳಿದಂತಹ ಮುಖ್ಯವಾದಂತಹ ಒಂದು ಸಂದೇಶ ಅಂತ ಹೇಳಿದ್ರೆ, ಒಂದೇ ಜಾತಿ, ಒಂದೇ ಮತ, ಒಬ್ಬರೇ ದೇವರು ಅಂತಕ್ಕಂಥದ್ದು. ಇದು ಏನನ್ನು ಸೂಚಿಸ್ತದೆ ಅಂತ ಹೇಳಿದ್ರೆ ಸಮಾನತೆ. ಇವತ್ತು ಸಮಾನತೆ ನಮ್ಮ ದೇಶಕ್ಕೆ ಬೇಕಾಗಿದೆ. ಇವತ್ತು ಅಸಮಾನತೆ ಹೋಗಬೇಕು, ಸಮಾನತೆ ಬರಬೇಕು, ದೇಶದಲ್ಲಿ ಶಾಂತಿ ಸಿಗಬೇಕು ಎನ್ನುವ ನಿಟ್ಟಿನಲ್ಲಿ ಯುವ ಜನತೆಗೆ ಈ ಒಂದು ಸಂದೇಶವನ್ನು ಕೊಡಬೇಕು, ಯುವ ಜನತೆಯಲ್ಲಿ ಈ ಒಂದು ಭಾವನೆ ಮೂಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ನೀವು ನೋಡಿರ್ಬೋದು, ಇವತ್ತು ಕೂಡ ನಮ್ಮ ದೇಶದಲ್ಲಿ ಅಸಮಾನತೆಯಿಂದೇ ಕೂಡಿದೆ. ಸಮಾನತೆ ಬರಬೇಕು. ಸಮಾನತೆ ಬಂದರೆ ದೇಶದಲ್ಲಿ ನಮಗೆ ಶಾಂತಿ ಸಿಗ್ತದೆ. ಶಾಂತಿ ಸಿಕ್ಕಿದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗ್ತದೆ. ದೇಶ ಅಭಿವೃದ್ಧಿ ಆಗುವುದು ನಮಗೆ ಬಹಳ ಮುಖ್ಯ. ಈ ದೇಶದ ಒಂದು ಒಳಿತಿಗಾಗಿ ನಾರಾಯಣ ಗುರುಗಳ ಸಂದೇಶ ಬರಬೇಕು. ಹಾಗೆ ಈ ಒಂದು ಸಂದೇಶ ಇವತ್ತು ನಮ್ಮ ಬನ್ನಂಜೆಯಿಂದ ಹೊರಟು ಅದು ನಮ್ಮ ಸಿಟಿ ಬಸ್ ಸ್ಟ್ಯಾಂಡ್ ಆಗಿ ಕೋರ್ಟ್ ರೋಡ್ ರಸ್ತೆಯ ಕೊರಂಗ್ರಪಾಡಿ ಬೈಲೂರು ಮಾರ್ಗವಾಗಿ ಮತ್ತು ನಮ್ಮ ದೆಂದೂರುಕಟ್ಟೆ ಮತ್ತು ಮಣಿಪುರ ಮಾರ್ಗದಲ್ಲಿ ನಮ್ಮ ಶ್ರೀ ವಿಶ್ವನಾಥ ಕ್ಷೇತ್ರದಲ್ಲಿ ಬಂದು ಸೇರಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಇವತ್ತು ಒಬ್ಬ ಮಹಿಳಾ ಪೊಲೀಸ್ ದಕ್ಷ ಅಧಿಕಾರಿಯಾಗಿರ್ತಕ್ಕಂಥ ರೀನಾ ಸುವರ್ಣ ಅವರು ಬರ್ತಾ ಇದ್ದಾರೆ. ಹಾಗೆ ರವಿ ಪಾಣರ ಅಂತ ಹೇಳಿ ಇವರೊಬ್ಬ ದೈವ ನರ್ತಕರು, ಇವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಚಾಲನೆ.